ರಣಜಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲೈಟ್ ಗ್ರೂಪ್ ಬಿ ಗುಂಪಿನಲ್ಲಿ ಪಂದ್ಯದಲ್ಲಿ ಕರ್ನಾಟಕ ತಂಡ ಚಂಡೀಗಢ ವಿರುದ್ಧ ಇನ್ನಿಂಗ್ಸ್ ಮತ್ತು ಒಂದೂರ ಎಂಬತ್ತ ಐದು ರನ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ಮೂರನೇ ದಿನದಲ್ಲಿ ಶ್ರೇಯಸ್ ಗೋಪಾಲ್ ಹಾಗೂ ಶಿಖರ್ ಶೆಟ್ಟಿ ಅವರ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ ಕರ್ನಾಟಕವನ್ನು ಗೆಲುವನ್ನು ಸುಲಭವಾಗಿಸಿತು. ಈ ಜಯದಿಂದ ತಂಡದ ಕ್ವಾರ್ಟರ್ ಫೈನಲ್ ಅವಕಾಶಗಳು ಇನ್ನಷ್ಟು ಬಲಗೊಂಡಿವೆ. ಕರ್ನಾಟಕದ ಮೊದಲ ಇನ್ನಿಂಗ್ಸ್ನಲ್ಲಿ ಐನೂರ ನಲವತ್ತೇಳು ರನ್ಗಳ ದೊಡ್ಡ ಮೊತ್ತ ಕಲೆ ಹಾಕಿದ ನಂತರ ಚಂಡೀಗಢ ತಮ್ಮ ಮೊದಲ ಇನ್ನಿಂಗ್ಸ್ನಲ್ಲಿ ಎರಡುನೂರ ಇಪ್ಪತ್ತ ಎರಡು ರನ್ಗಳಿಗೆ ಆಲ್ಔಟ್ ಆಗಿ ಫಾಲೋ ಆನ್ ಪಡೆದ ನಂತರ ಎರಡನೇ ಇನ್ನಿಂಗ್ಸ್ನಲ್ಲಿ ಒಂದೂರ ನಲವತ್ತು ರನ್ಗಳಿಗೆ ಆಲ್ಔಟ್ ಆಗಿ ಸೋಲು ಒಪ್ಪಿಕೊಂಡಿತು. ಈ ಎರಡು ಇನ್ನಿಂಗ್ಸ್ಗಳಲ್ಲಿ ಕರ್ನಾಟಕದ ಬೌಲಿಂಗ್ ಅಮೋಘವಾಗಿತ್ತು. ಶ್ರೇಯಸ್ ಗೋಪಾಲ್ ಎರಡು ಇನ್ನಿಂಗ್ಸ್ಗಳಿಂದ ಒಟ್ಟು ಹತ್ತು ವಿಕೆಟ್ಗಳನ್ನು ಕಬಳಿಸಿದರು. ಶಿಖರ್ ಶೆಟ್ಟಿ ಏಳು ವಿಕೆಟ್ಗಳನ್ನು ಕಬಳಿಸಿ ಚಂಡೀಗಢವನ್ನು ಸಂಪೂರ್ಣವಾಗಿ ಕಟ್ಟಿಹಾಕಿದರು.